ಇದು 1574ನೇ ವರ್ಷ. ದಕ್ಷಿಣ ಭಾರತದ ದಕ್ಷಿಣದ ಸಮತಟ್ಟಿನಲ್ಲಿ ಪ್ರೌಡ್ಲಿ ನಿಂತಿರುವ ಬಿದರ್ ನಗರಿ, ಅದರ ಕೆಂಪು ಕಲ್ಲಿನ ಕೋಟೆ ಮೋಡಕವಿದ ಆಕಾಶದ ಕೆಳಗೆ ಮಿಂಚುತ್ತಿತ್ತು. ಬಹಮನಿ ಸುಲ್ತಾನತವು ಈಗ ಹಲವಾರು ಸಣ್ಣ ಸುಲ್ತಾನತಗಳಾಗಿ ಚೂರುಚೂರು ಆದರೂ, ಅದರ ಶೋಭೆಯ ಪ್ರತಿಧ್ವನಿಗಳು ಇನ್ನೂ ಬಿದರ್ನ ಅರಮನೆಗಳಲ್ಲಿ, ಗೋಡೆಗಳ ಮಧ್ಯೆ ಗುಂಪುಸುತ್ತಿದಂತೆ ಕೇಳಿಸುತ್ತಿದ್ದವು. ಇಂಥ ಒಂದು ಕಾಲದಲ್ಲಿ, ಅಲಿ ಬರೀದ್ ಶಾ ದ್ವಿತೀಯನ ರಾಜದರ್ಜೆಯಲ್ಲಿದ್ದ ಅಮೀರ್ ಎಂಬ 20.5 ವರ್ಷ ವಯಸ್ಸಿನ ಯುವ ಕಾಲಿಗ್ರಾಫರ್ ಇದ್ದನು. ಅಮೀರ್ ಶ್ರೇಷ್ಠ ಕುಟುಂಬದಲ್ಲಿ ಹುಟ್ಟಿದವನಲ್ಲ. ಅವನ ತಂದೆ ಚೌಬಾರಾಟ ಆರ ಹತ್ತಿರದ ಮಾರುಕಟ್ಟೆಯಲ್ಲಿ ಹೆಸರಿಲ್ಲದ ನೇಯುಗದವನು. ಆದರೆ ಅಮೀರ್ ಹಫೀಜ್ನ ಶಾಯರಿಗಳನ್ನು ಪಪೈರಸ್ ಮೇಲೆ ಚರಿತ್ರೆಯಂತೆ ಬರೆದಿದ್ದಾಗ, ಅವನ ಪ್ರತಿಭೆ ರಾಜದ ಗ್ರಂಥಾಲಯದ ಪಾಲಕನ ಗಮನ ಸೆಳೆಯಿತು. ಮುಂದೆ ಅವನು ಅರಮನೆಯಲ್ಲಿ ಕರೆಯಲ್ಪಟ್ಟ, ನೈಲಿಯ ಬಟ್ಟೆ ಧರಿಸಿದ, ಮತ್ತು ಸುಲ್ತಾನನ ಖಾಸಗಿ ಗ್ರಂಥಾಲಯಕ್ಕೆ ಪರ್ಷಿಯನ್ ಪಾಠಗಳನ್ನು ನಕಲು ಮಾಡಲು ನೇಮಕವಾಯಿತು. ಆ ಮಳೆಯ ಕಾಲ, ಮಳೆ ಮಾತ್ರವಲ್ಲದೆ, ಅಪಾಯವನ್ನೂ ತಂದಿತು. ಅಹಮದನಗರ ಸುಲ್ತಾನತದಿಂದ ಸಂದೇಶವೊಂದನ್ನು ತಂದ ದುತರನೊಂದು ಆಗಮಿಸಿದನು, ಯುದ್ಧ ಸನ್ನಿಧಿಯಲ್ಲಿ. ದಕ್ಕಣಿನ ಸಖತ್ ಸುಲ್ತಾನತಗಳು, ಪರಸ್ಪರದ ವಿರೋಧಗಳ ಬದಲಾಗಿ ಈಗ ಬಿದರ್ ಕಡೆ ಕಣ್ಣು ಹಾಕಿದವು, ತಮ್ಮ ತಲಪಿನ ಆಭರಣದಂತೆ. ಕೋಟೆಯಲ್ಲಿ ಕತ್ತಲೆ ವಾತಾವರಣ, ಗೂಢಚರರು, ವಿಷ ಹಾಕಲಾದ ಕೊಳಗಳು, ನಂಬಲಾರದ ನಂಬಿಕೆಗಾರರು. ಅರಮನೆಯ ತೋಟದಲ್ಲಿರುವ ಪಾರಿವಾಳಗಳು ಸಹ ಭಯಭೀತದಿಂದ ಕಿಚ್ಚುತ್ತಿದ್ದವು. ಒಂದು ಸಂಜೆ, ಬಹಮನಿ ಸುಲ್ತಾನರ ಸಮಾಧಿಗಳ ಮೇಲೂ ಬಿರುಕು ಹಾಕಿದ ಮೋಡಗಳ ನಡುವೆ, ಅಮೀರ್ ಸುಲ್ತಾನನ ಬಳಿಗೆ ಕರೆಯಲ್ಪಟ್ಟ. ಗುಲಾಬಿ ವಾಸನೆಯ ಕೋಣೆಯಲ್ಲಿ, ಹಸಿರು ಕಂಬಳ ಧರಿಸಿದ ವೃದ್ಧ ಸುಲ್ತಾನ್ ಅರ್ಧ ಬೆಂದ ನಕ್ಷೆ ಕಡೆ ನೋಡುತ್ತ ನಿಂತಿದ್ದ. "ನಿನ್ನ ಭಾಷೆ ಶಾಪದಂತೆ ಎಳೆಯುತ್ತದೆ," ಎಂದನು ಸುಲ್ತಾನ್. "ನೀನು ಶಬ್ದಗಳಿಂದ ನಗರವನ್ನು ರಕ್ಷಿಸಬಲ್ಲೆಯಾ?" ಅಮೀರ್ ಅರ್ಥಮಾಡಿಕೊಳ್ಳಲಿಲ್ಲ. ಸುಲ್ತಾನ್ ಅವನನ್ನು ಮಹಮೂದ್ ಗವಾನ್ ನಿರ್ಮಿಸಿದ ಮದ್ರಸಾದ ಗುಪ್ತ ಕೊಠಡಿಗೆ ಕರೆದನು. ಅಲ್ಲಿ ಧೂಳಿನಲ್ಲಿ ಮರೆತುಹೋಗಿದ್ದ, ಬಿದರ್ಗಿಂತ ಹಳೆಯವಾದ ಪುರಾತನ ಗ್ರಂಥಗಳು ಇವೆ. ಅವುಗಳಲ್ಲಿ ಒಂದು ಸೂಫಿಗಳ ಮುದ್ರೆ ಹೊಂದಿತ್ತು, ಒಂದು ಶಾಯರಿ ರೂಪದ ಮಂತ್ರ, ಮಳೆಯ ಕೊನೆಯ ದಿನದ ಮೊದಲೇ ಚಿನ್ನದಲ್ಲಿ ಬರೆದು ನಗರದ ಮುಖ್ಯ ಗೇಟ್ ಮೇಲೆ ನೇಸರಿಸಿದರೆ ನಾಶದಿಂದ ರಕ್ಷಣೆ ಸಿಗುತ್ತೆಂಬ ನಂಬಿಕೆ. "ಇದನ್ನು ನೀನು ಬರೆಬೇಕು. ಇವತ್ತು ರಾತ್ರಿ," ಸುಲ್ತಾನ್ ಆದೇಶಿಸಿದ. ಭಯದಿಂದ ಕೈ ನಡುಗುತ್ತಿದ್ದರೂ, ಅಮೀರ್ ಹೆದರೆದೆ ಇಲ್ಲದೆ ಬರೆದ. ಎಣ್ಣೆ ದೀಪಗಳ ಬೆಳಕು ಮತ್ತು ಮಿಂಚಿನ ನಡುವೆ, ಅವನು ಚಿನ್ನದ ಮಿಶ್ರಣದಲ್ಲಿ ಆ ಪವಿತ್ರ ಶಾಯರಿಯನ್ನು ಬರೆದ. ಬೆಳಿಗ್ಗೆ ಹೊತ್ತಿಗೆ, ಫತೇಹ್ ದರ್ವಾಜಾ ಗೇಟ್ಗೆ ಆ ಚಿನ್ನದ ಗ್ರಂಥವನ್ನು ನೇಸರಿಸಲಾಯಿತು. ಆದರೆ ವಿಧಿಯನ್ನು ಬದಲಾಯಿಸಲು ಮಂತ್ರವೋ ಅಸಾಧ್ಯ. ಅಹಮದನಗರ ಸೇನೆ ಕೆಲವೇ ದಿನಗಳಲ್ಲಿ ಬಿದರ್ ತಲುಪಿತು. ಕೋಟೆ ಕುಸಿತದಿಂದ ಬಚಾವಾಯಿತು. ಆದರೆ ಸುಲ್ತಾನ್ ಯುದ್ಧದಲ್ಲಿ ಹತ್ಯೆಗೊಂಡ. ಆದರೆ ಬಿದರ್ ಧ್ವಂಸವಾಗಲಿಲ್ಲ. ಆ ಚಿನ್ನದ ಪಟಿಕೆಯನ್ನು ನೋಡಿ, ಆಕ್ರಮಣಕಾರರು ಲೂಟೆ ಬದಲಿಗೆ ಉಳಿದ ಅರಮನೆಗಳನ್ನು ಉಳಿಸಲು ನಿರ್ಧರಿಸಿದರು.
ಒಪ್ಪಂದವಾಯಿತು, ಬಿದರ್ ಗೌರವಿತ ಪ್ರಾಂತ್ಯವಾಯಿತು, ಆದರೆ ಅದರ ಆತ್ಮ ಉಳಿಯಿತು. ಅನೇಕ ವರ್ಷಗಳ ನಂತರ, ಅಮೀರ್ ಈಗ ಮದ್ರಸಾದ ಶಿಕ್ಷಕನಾಗಿ, ತನ್ನ ವಿದ್ಯಾರ್ಥಿಗಳಿಗೆ ಕೇವಲ ಸುಂದರ ಲಿಪಿ ಬರೆವುದನ್ನಷ್ಟೇ ಅಲ್ಲ, ಬರೆವ ಮಾತುಗಳು ಕೋಟೆಗಳ ರಕ್ಷಣೆಯಾದ ಆ ಮಳೆಯ ಕಥೆಯನ್ನು ಹೇಳುತ್ತಿದ್ದನು. ಇನ್ನೂ ಇವತ್ತು, ನೀನು ಫತೇಹ್ ದರ್ವಾಜಾ ಬಳಿ ಮಳೆಯ ಸಮಯದಲ್ಲಿ ನಿಲ್ಲಿಸಿದರೆ, ಗಾಳಿ ಒಂದು ಚಿನ್ನದ ನುಡಿಯನ್ನು ಹೊತ್ತೊಯ್ಯುತ್ತದೆ: ಅಮೀರ್ ಬರೆದ ಶಾಯರಿ, ಬಿದರ್ಗೆ ಕಾಯುವ ಕಾವಲುಗಾರ.